ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನೀಗ ನಿಮಗೆ ತೋರಿಸ್ತಾ ಇರುವಂಥದ್ದು Hoshang shah ಸಮಾಧಿ. ಈ ಒಂದು Hoshang shah ಸಮಾಧಿ ಎಂಬುದು ಮಧ್ಯಪ್ರದೇಶದ ಮಾಂಡುವಿನಲ್ಲಿರುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ನಿರ್ಮಾಣ ಕಟ್ಟಲ್ಪಟ್ಟಿತು. Hoshang ಶಾನ ಸಮಾಧಿ ಅಂತಲೇ ಪ್ರಸಿದ್ಧವಾಗಿರುವಂಥದ್ದು. ಮಾಂಡುವಿಗೆ ಭೇಟಿ ನೀಡಿದರೆ ನಾವು ನೋಡಲೇಬೇಕಾದಂತಹ ಒಂದು ಪ್ರಮುಖವಾದಂತಹ ಸ್ಮಾರಕ ಇದು. ಯಾಕೆಂದರೆ ಭಾರತದ ಮೊದಲ ಅಮೃತಶಿಲೆಯ ಸಮಾಧಿ ಅಂತ ಕೂಡ ಇದನ್ನು ಕರೀತಾರೆ. ಮಿನಿ ತಾಜ್ ಮಹಲ್ ಅಂತ ಕೂಡ ಇದನ್ನು ಕರೆಯುವಂಥದ್ದು ವಾಡಿಕೆಯಲ್ಲಿದೆ. ಈಗಾಗಲೇ ನಾವು ಮಾಂಡುವಿನಲ್ಲಿ ಬರುವಂತಹ ಜಾಮಾ ಮಸೀದಿಯನ್ನು ನೋಡಿದ್ವಿ. ಜಾಮಾ ಮಸೀದಿಯ ಪಕ್ಕದಲ್ಲಿಯೇ Hoshang shah ಸಮಾಧಿ ಕೂಡ ಇದೆ. Hoshang Shah ಯಾರು ಅಂದರೆ ಮಾಳ್ವಾ ಸುಲ್ತಾನರ ಮೊದಲನೆಯ ಸುಲ್ತಾನ Hoshang Shah. Hoshang ಶಾನ ತಂದೆ ದಿಲಾವರ್ ಖಾನ್ ದೆಹಲಿ ಸುಲ್ತಾನರ ಫಿರೋಜ್ ಶಾ ತುಘಲಕ್ನ ಆಸ್ಥಾನದಲ್ಲಿ ಇದ್ದಂಥವನಾಗಿದ್ದ. ನಂತರ ಇಲ್ಲಿ Hoshang Shah ಈ ಭಾಗಕ್ಕೆ ಬಂದು ಮಾಳ್ವಾವನ್ನು ಗೆದ್ದು ನಂತರದಲ್ಲಿ ಸ್ವತಂತ್ರವಾದಂತಹ ಆಳ್ವಿಕೆಯನ್ನು ಕೂಡ ನಡೆಸಿದ್ದ ಮಾಳ್ವಾದ ಭಾಗದಲ್ಲಿ ಅಂತ ಇತಿಹಾಸ ಹೇಳ್ತದೆ. Hoshang ಶಾನ ಮೊದಲ ಹೆಸರು ಆಲ್ಫ್ ಖಾನ್ ಅಂದಾಗಿತ್ತು. ನಂತರದಲ್ಲಿ ಮಾಳ್ವಾವನ್ನು ಆಳ್ವಿಕೆ ಪ್ರಾರಂಭ ಮಾಡಿದ ಮೇಲೆ, ಈ ಪ್ರದೇಶವನ್ನು ಆಳ್ವಿಕೆಯನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ Hoshang Shah ಎಂಬ ಬಿರುದನ್ನು ಧರಿಸಿ ಆಳ್ವಿಕೆಯನ್ನು ನಡೆಸಿದ್ದ. ಮತ್ತು ಈ ಒಂದು ಸಮಾಧಿ ಕಮಾನುಗಳು ಮತ್ತು ಗುಮ್ಮಟಗಳು ಇತ್ಯಾದಿ ಇಂಡೋ ಸಾರ್ಸನಿಕ್ ಶೈಲಿಯನ್ನು ಕೂಡ ಒಳಗೊಂಡಿದೆ ಮತ್ತು ಹಿಂದೂ ವಾಸ್ತುಶಿಲ್ಪ ಶೈಲಿಯನ್ನು ಕೂಡ ಇದರಲ್ಲಿ ನಾವು ಗಮನಿಸಬಹುದು, ದ್ವಾರಗಳ ಸುತ್ತಮುತ್ತಲು ಬರುವಂಥ ಕೆತ್ತನೆಗಳಲ್ಲಿ. ಇದರ ಒಳಭಾಗದ ವಿಶೇಷತೆ ಏನಂತಂದರೆ, ಇದರ ಒಳಭಾಗದಲ್ಲಿ ಹೋಗಿ ಧ್ವನಿಯನ್ನು ಹೊರಡಿಸಿದರೆ ಆ ಧ್ವನಿ 20 ಸೆಕೆಂಡುಗಳ ಕಾಲ ಮೊಳಗುತ್ತದೆ. ಇಲ್ಲಿ ಬಹಳಷ್ಟು ಜನ ಇರುವಾಗ ಅದನ್ನು ಸರಿಯಾಗಿ ಗಮನಿಸಲಿಕ್ಕೆ ಆಗದೆ ಹೋದರೂ ಕೂಡ ನಾವು ಅದನ್ನು ಇಲ್ಲಿ ನೋಡ್ತೇವೆ. ನಾವು ಇದರ ಒಳಭಾಗವನ್ನು ಪ್ರವೇಶ ಮಾಡೋಣ. ಅಲ್ಲಿ ನಾವು ಒಂದು ಧ್ವನಿಯನ್ನು ಹೊರಡಿಸಿದ್ರೆ ಅದು 20 ಸೆಕೆಂಡುಗಳ ಕಾಲ ನಮಗೆ ಮರಳಿ ಕೇಳ್ತದೆ. ಇಲ್ಲಿನ ಪ್ರತಿಧ್ವನಿಯನ್ನು ಆಲಿಸೋಣ. ಇದು Hoshang shah ಸಮಾಧಿಯ ಪಕ್ಕದಲ್ಲಿರುವಂತಹ ಒಂದು ಧರ್ಮಶಾಲೆಯ ಚಿತ್ರಣ. ಸಾವಿರಾರು ಕಂಬಗಳಿಂದ ಆವೃತವಾಗಿದೆ. ನೋಡಿ, ಈ ಕಂಬಗಳ ಸಾಲಿನ ತುದಿಯಲ್ಲಿ ನೋಡಿದಾಗ ಒಂದು ಬಿಂದುವಿನ ಹಾಗೆ ಭಾಸವಾಗ್ತದೆ. ಇದರ ಪಕ್ಕದಲ್ಲಿಯೇ ಇರುವಂಥದ್ದು Hoshang shah ಸಮಾಧಿ. ನೋಡಿ, ಈ ಧರ್ಮಶಾಲೆಯನ್ನು ಮತ್ತೊಮ್ಮೆ ನೋಡೋಣ. ಇಲ್ಲಿ ಕಂಬಗಳು ಹೀಗೆ ಪಕ್ಕದಿಂದ ನೋಡಿದಾಗ ಯಾವುದೇ ವಿಶೇಷತೆಗಳು ಕಾಣೋದಿಲ್ಲ. ಆದರೆ ಈ ಕಂಬಗಳ ಸಾಲಿನ ಮಧ್ಯದಲ್ಲಿ ಹೋಗಿ ನಿಂತರೆ ತುದಿಯಲ್ಲಿ ಒಂದು ಬಿಂದು ಕಂಡ ಹಾಗೆ ಕಾಣ್ತದೆ. ನೋಡಿ, ಎಷ್ಟೊಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಈ ಧರ್ಮಶಾಲೆಯನ್ನು ಕಟ್ಟಿದ್ದಾರಂತ. ನೀವು ಯಾವುದೇ ಭಾಗದಲ್ಲಿ ಹೋಗಿ ನಿಂತರೂ ಎರಡು ಕಂಬಗಳ ಮಧ್ಯದಲ್ಲಿ ನಿಂತಾಗ ಇಂತಹ ಸೊಗಸಾದ ದೃಶ್ಯವನ್ನು ನೀವು ಗಮನಿಸಲು ಸಾಧ್ಯ ಇದೆ. ಇದು Hoshang shah ಸಮಾಧಿಯ ಪಕ್ಕದಲ್ಲಿರುವಂತಹ ಧರ್ಮಶಾಲೆ ಎಂಬುದು ನಾವು ಗಮನಿಸಬೇಕು. ಪಕ್ಕದಲ್ಲಿ ನಾವಿಲ್ಲಿ ನೋಡ್ತಾ ಇರುವಂಥದ್ದು Hoshang ಶಾನ ಸಮಾಧಿ.